ರಾಜ್ಯದಲ್ಲೂ ಶುರುವಾಯಿತು ಕೊರೋನಾ ಆತಂಕ. ಶಾಲೆಗಳಿಗೂ ಕೊರೋನಾ ಭಯ ಶುರುವಾಗಿದೆ. ಪರೀಕ್ಷೆಗಳ ಮೇಲೆ ಕೊರೋನಾ ಪರಿಣಾಮ ಬೀರುತ್ತಾ? ಮಕ್ಕಳಿಗೆ ಪರೀಕ್ಷೆ ಸಮಯದಲ್ಲಿ ಕೊರೋನಾ ಆತಂಕ ಶುರುವಾಗಿದೆ. ಹೊಸದಾಗಿ ಶುರು ಮಾಡಿರೋ ಬೋರ್ಡ್ ಪರೀಕ್ಷೆಗಳನ್ನ ನಿಲ್ಲಿಸಿ ಅಂತ ಖಾಸಗಿ ಶಾಲಾ ಒಕ್ಕೂಟದಿಂದ ಶಿಕ್ಷಣ ಇಲಾಖೆಗೆ ಮನವಿ ಸಲ್ಲಿಕೆ ಆಗಿದೆ. ಶಾಲೆಗಳಿಗೂ ಕೂಡ ಈಗ ಕೊರೋನಾ ಭಯ ಶುರುವಾಗಿದೆ. ರುಪ್ಸಾ ಅಧ್ಯಕ್ಷ ಲೋಕೇಶ್ ತಾಳಿಕಟ್ಟೆ ಶಿಕ್ಷಣ ಇಲಾಖೆಗೆ ಮನವಿ ಮಾಡಿದ.
ಇಲಾಖೆಗೆ ಕೊಡ್ತಾ ಇದ್ದೀರಿ.
ಈಗಾಗಲೇ ಕೋವಿಡಿನ ಆತಂಕ ಎಲ್ಲ ಪೋಷಕರಲ್ಲೂ ಹೆಚ್ಚಾಗ್ತಾ ಇದೆ. ಪೋಷಕರು ಕೂಡ ನಮಗೆ ಶಾಲೆಗಳಿಗೆ ಫೋನ್ ಮಾಡಿಬಿಟ್ಟು ಕೋವಿಡಿಗೆ ಸಂಬಂಧಪಟ್ಟಂತಹ ಮುಂಜಾಗ್ರತಾ ಕ್ರಮಗಳನ್ನು ಶಾಲೆಗಳಲ್ಲಿ ನೀವು ಅನುಸರಿಸಿ ಅನ್ನೋ ಮಾತುಗಳನ್ನು ಹೇಳ್ತಾ ಇದ್ದಾರೆ. ನಾವು ಕೂಡ ಶಾಲಾಡಳಿತ ಮಂಡಳಿಯರು ಕೂಡ ಆ ನಿಟ್ಟಿನಲ್ಲಿ ಕ್ರಮ ಜರುಗಿಸೋದಕ್ಕೆ ಆಗಲೇ ಪ್ರಾರಂಭ ಮಾಡಿದ್ದೀವಿ. ಇದು ಒಂದು ವಿಷಯ. ಎರಡನೇ ವಿಚಾರ, ಈ ವರ್ಷ ಕಾನೂನು ಬಾಹಿರವಾಗಿ ಕಳೆದ ವರ್ಷವೂ ಇದೇ ಥರ ಮಾಡಿದ್ರು, ಈ ವರ್ಷವೂ ಕೂಡ ಬೋರ್ಡ್ ಎಕ್ಸಾಮನ್ನು ಐದು ಮತ್ತು ಎಂಟು ಮತ್ತು ಒಂಬತ್ತು ಹನ್ನೊಂದಕ್ಕೆ ಏಕಾಏಕಿ ಏರುವಂಥ ಪ್ರಯತ್ನವನ್ನು ನಮ್ಮ ಶಿಕ್ಷಣ ಇಲಾಖೆ ಮಾಡ್ತಾ ಇದೆ. ಅದ್ರ ವಿರುದ್ಧ ಈಗಾಗಲೇ ರುಪ್ಸಾ ಕರ್ನಾಟಕ ಕೋರ್ಟ್ಗೂ ಕೂಡ ಮೊರೆ ಹೋಗಿದೆ. ಆ ತೀರ್ಮಾನ ಏನಾಗುತ್ತೋ ಗೊತ್ತಿಲ್ಲ. ಬಟ್
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.